ನಮ್ಗೆ ಅವ್ರಿಗಾಗಿ ಶಿಕ್ಷೆ ನಮಗೂ ಆಗಲಿ ಏನು ತೊಂದರೆ ಇಲ್ಲ ನಮ್ಮ ಭಾಷೆ ಮುಂದೆ ಏನು ಯಾರು ಆಮೇಲೆ ನಮ್ಮನ್ನೇನಾದ್ರು ಇಲ್ಲಿ ಬಸ್ ಹಚ್ಚಂಗಿದ್ರೆ ತುಂಬಾ ನಾನ್ ಆರ್ಡರ್ ಪ್ರಾಬ್ಲಮ್ ಆಗ್ತದೆ ಅವ್ರನ್ನ ಹಚ್ಬಿಟ್ಟು ನಮ್ಮನ್ನ ಕಾನೂನು ಕಟ್ಲ ಅಂದ್ರೆ ಎಲ್ರಿಗೂ ಒಂದೇ ಕಾನೂನು ತಾನೆ ಹಾ ಫಸ್ಟ್ ಅವ್ರನ್ನ ಅಲ್ಲಿ ಗುಂಪು ಸೇರವ್ರೆ ಫಸ್ಟ್ ಅವ್ರನ್ನ ಇದು ಮಾಡಿ ಆಮೇಲೆ ನಾವು ನಾವಾಗ ನಾವೇ ಅದನ್ನ ಕಳ್ಸೋದು ಅದು ಅದು ಮೀರಿ ಬಸ್ ಅಂತ ಲಾಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತದೆ ಅದು ನೀವೇ ಜವಾಬ್ದಾರ ಸರ್ ಸರ್ ಕಾನೂನು ಎಲ್ಲರೂ ಒಂದೇ ಅಲ್ಲ ಸರ್ ಈಗ ಈಗ ನಾವು ಹೊಟ್ಟಿದ್ದೀವಿ ಅವರು ಹೊಟ್ಟು ಪ್ರಕಾರ ಸರ್ಕಾರಿ ಕಾರ್ಯಕ್ರಮ ಇದು ಅದು ಸರ್ಕಾರದಿಂದ ಕೊಟ್ಟಿದ್ದೀವಿ ನಾವು ಸ್ವಂತ ಜಮೀನಲ್ಲಿ ಮಾಡಿಕೊಂಡು

जय कांग्रेस पक्ष के जय कांग्रेस पक्ष के जय भ्रष्टाचार उल्लंघन ने वाडतिरो शासकರಿಗೆ ಧಿಕಾರ ಧಿಕಾರ ಅಧಿಕಾರಿಗಳಿಗೆ ಅಧಿಕಾರಿಗಳಿಗೆ ಧಿಕಾರ ಧಿಕಾರ ಅಧಿಕಾರಿಗಳಿಗೆ ಯಾಸ್ಕರುಗಳ ಸುನಿಕಾರಿಗಳ ಕೊತ್ತಿಯೆ ಸರ್ವಾಧಿಕಾರಿ ದೊರಡೆ ಜೈ ಭಿಷಷ್ಠಿತ್ರವಾದ ಬಿಜೆಪಿ शासಕರಿಗೆ ಧಿಕಾರ ಧಿಕಾರ ಬಿಜೆಪಿ ಶಾಸಕರಿಗೆ ಸರ್ವಾಧಿಕಾರಿ ಧೋರಣೆ ಆರಂಭಿಸಿರುವ ಬಿಜೆಪಿ ಶಾಸಕರಿಗೆ ಭ್ರಷ್ಟಾಚಾರ ಉಲ್ಲಂಘನೆ ಮಾಡುತ್ತಿರುವ ಬಿಜೆಪಿ ಶಾಸಕರಿಗೆ ಫೋಟೋ ಭ್ರಷ್ಟಾಚಾರ ಉಲ್ಲಂಘನೆ ಮಾಡುತ್ತಿರುವ ಬಿಜೆಪಿ ಶಾಸಕರಿಗೆ ಫೋಟೋಕೋಲ್ ವೈಲೇಷನ್ ಡಿಪಾರ್ಟ್ಮೆಂಟ್ ನಿಮಾಪ ಎಲ್ಲ ಪ್ರೋಟಸ್ಟ್ ಅಲ್ಲು ಈಗ ಇನ್ಚಾರ್ಜ್ ಯಾರು ಜಿಲ್ಲೆಗೆ ತಿಳಿಸಿ